ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯುಗಾದಿ ಹಬ್ಬದ ದಿನ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಒಂದು ಸಂತೋಷದ ಸುದ್ದಿ ಏನಪ್ಪಾ ಅಂತಂದರೆ, ಪಿ ಯು ಸಿ ಫಲಿತಾಂಶ ಪರೀಕ್ಷೆ ಒನ್ ಪರೀಕ್ಷೆ ಒನ್ ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕರ್ನಾಟಕ ಪರೀಕ್ಷಾ ಮಂಡಳಿ ಅನೌನ್ಸ್ ಮಾಡ್ತಾ ಇದೆ, result ಅನೌನ್ಸ್ ಮಾಡ್ತಾ ಇದೆ. ಯಾರೆಲ್ಲ ಪಿ ಯು ಸಿ ವಿದ್ಯಾರ್ಥಿಗಳು ಇರ್ತಾರೋ ಅವ್ರಿಗೆಲ್ಲ ಸಂತೋಷದ ಸುದ್ದಿ ಅಂದರೆ ಇದೆ. ರಿಸಲ್ಟ್ಗೋಸ್ಕರ ಇಷ್ಟು ದಿವಸ ಕಾಯ್ತಾ ಇದ್ರಿ. ಸಿ ಇ ಟಿ exam, ಕೆಲವರು ಸಿ ಇ ಟಿ exam ಬರೀತಾ ಬರೆದು ರಿಸಲ್ಟ್ಸ್ಗೋಸ್ಕರ ಯಾವ್ದು ಪಿ ಯು ಸಿ result ಬರುತ್ತೋ, ಸಿ ಇ ಟಿ ಏನಾಗುತ್ತೋ ಅಂತ ಕಾಯ್ತಾ ಇದ್ರಿ, ಕುತೂಹಲದಿಂದ ಕಾಯ್ತಾ ಇದ್ರಿ. ಪಿ ಯು ಸಿ result ನೋಡೋ ದಿನ ಕೊನೆಗೂ ಹಬ್ಬದ ದಿನ ಬಂದೇ ಬಿಡ್ತು. ನಾಳೆ ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಹನ್ನೊಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕಾಲೇಜುಗಳಲ್ಲಿ ಸಬ್ ನೋಟಿಸ್ ಬೋರ್ಡಲ್ಲಿ ಹಾಕ್ತಾರೆ. ನೀವು ಅದಕ್ಕಿಂತ ಮುಂಚೆ ನೀವು ನಿಮ್ಮ ಮೊಬೈಲ್ಗಳಲ್ಲಿ ಮತ್ತು ಇದರಲ್ಲಿ ನೀವು ಕಂಡು ನೋಡ್ಕೊಬೋದು, ನಿಮ್ಮ result ನೀವು ನೋಡ್ಕೊಬೋದಾಗಿರ್ತದೆ. result ನೋಡೋ ವೆಬ್ಸೈಟ್ ಯಾವುದು ಅಂತ ನಿಮಗೆ ನಿಮಗೆ ತಿಳಿಸ್ಕೊಡ್ತೀನಿ ಈಗ. ಯಾವ ವೆಬ್ಸೈಟಲ್ಲಿ ನೀವು ಈ result ನೋಡ್ಬೋದು ಅಂದರೆ K A R dot K A R results dot N I C dot in ಅಥವಾ K S E B K A R results dot N I C dot in K A R dot results dot in ಅಥವಾ K S E B ನೋಡ್ಬೋದಾಗಿರುತ್ತೆ. ನೋಡಿ, ಅದು ಕೆ ಎಸ್ ಇ ಬಿ ಅಂದರೆ ಈ ಥರ ಬರುತ್ತೆ. ಇಲ್ಲಿ ನಿಮಗೆ ನಾಳೆ ದಿನ ಈ ಲೇಟೆಸ್ಟ್ ನ್ಯೂಸ್ ಅಂತ ಅನ್ನೋ ಜಾಗದಲ್ಲಿ ಬ್ಲಿಂಕ್ ಆಗ್ತಾ ಇರುತ್ತೆ. ಕೆ ಎಸ್ ಇ ಬಿ ಅಂತ ಹೊಡೆದ್ರೆ ಸಾಕು, ನಿಮಗೆ ಈ ಥರ ಓಪನ್ ಆಗುತ್ತೆ. ಈ ಥರ ಇದೆ ಕೆ ಎಸ್ ಇ ಬಿ ಅಂತ. ಅಲ್ಲಿ Karnataka school examination assessment board ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ನಂತರ ಈ ಥರ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಅದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಸಿಗುತ್ತೆ. ಅದಲ್ಲ ಅಂದರೆ ಕರ್ನಾಟಕ ರಿಸಲ್ಟ್ಸ್ ಅಂತ ಇದೆ, K A R N I C dot in. ನೋಡಿ, ಈ ವೆಬ್ಸೈಟು ಇದಕ್ಕೆ ಅಪ್ಲೈ ಇಟ್ಕೊಳ್ಳಿ, K A R results dot N I C dot in. ಈ ವೆಬ್ಸೈಟಲ್ಲಿ ಈಗ ದ್ವಿತೀಯ ಪಿ ಯು ಸಿ ಲಾಸ್ಟ್ ವರ್ಷದ್ದು ಸಪ್ಲಿಮೆಂಟರಿ ಎಕ್ಸಾಮ್ಸು ಡೀಟೇಲ್ಸ್ ತೋರಿಸ್ತಾ ಇದೆ. ಅದೇನಾಗುತ್ತೆ, ಇಲ್ಲಿ ರಿಮೂವ್ ಆಗಿ ಈಗೇನು ನೀವು ನಾಳೆ result ನೋಡಬೇಕು ಅಂತಿದ್ರು ಆ ವೆಬ್ಸೈಟ್ ಓಪನ್ ಆಗುತ್ತೆ. ಯಾರಿಗೆಲ್ಲ ಏನಾದ್ರು ಡೌಟ್ ಇದ್ದರೆ ಮೆಸೇಜ್ ಮಾಡಿ. ಆ ರಿಸಲ್ಟ್ಸ್ ಲಿಂಕ್ ಏನಾದ್ರು ನಿಮಗೆ ಓಪನ್ ಮಾಡೋಕ್ಕೆ ಕೊಟ್ಟಿದ್ರೆ ಡೌಟ್ ಇದ್ರೆ ನಿಮಗೆ ಮೆಸೇಜ್ ಮಾಡಿ, ನಾನು ಅದ್ರ ಬಗ್ಗೆ ಲಿಂಕ್ ಎಲ್ಲ ನಿಮ್ಗೆ ಕಳಿಸ್ಕೊಡ್ತೀನಿ. ಹೇಗೆ ಅದು result ಓಪನ್ ಮಾಡಬೇಕು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. result ಏನಪ್ಪ ಅಂದರೆ ರಿಜಿಸ್ಟರ್ ನಂಬರ್ ಬೇಕಾಗುತ್ತೆ. ರಿಜಿಸ್ಟರ್ ನಂಬರ್ ಜೊತೆಗೆ ನೀವು ಯಾವ ಕಾಂಬಿನೇಷನ್ ತೊಗೊಂಡಿದ್ದೀರಾ, ಆರ್ಟ್ಸ್, ಕಾಮರ್ಸ್, ಸೈನ್ಸ್, ಈ ಮೂರು ಕಾಂಬಿನೇಷನ್ ಯಾವ್ದು ತೊಗೊಂಡಿರ್ತೀರೋ ಅದನ್ನು ಕ್ಲಿಕ್ ಮಾಡಿ. ನಿಮ್ಮ result ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ result ಓಪನ್ ಆಗುತ್ತೆ. ಎಲ್ಲರಿಗೂ ಕಂಗ್ರ್ಯಾಚುಲೇಷನ್. ಯಾರೇ ಎಕ್ಸಾಮ್ಸಲ್ಲಿ ಕಮ್ಮಿ ಮಾರ್ಕ್ಸ್ ಬಂದರೂ ಕೂಡ ಅಥವಾ ಫೇಲ್ ಆದರೂ ಕೂಡ ಧೃತಿಗೆಡೋದು ಬೇಡ. ಪರೀಕ್ಷೆ ಟೂ, ಪರೀಕ್ಷೆ ತ್ರೀ ಅಂತ ವ್ಯವಸ್ಥೆ ಮಾಡಿದೆ ಸರ್ಕಾರ. ಅದನ್ನು exam ಅಟೆಂಡ್ ಮಾಡಿ ಪಾಸ್ ಆಗಿರುತ್ತೆ. ಯಾವುದಕ್ಕೂ ಚಿಂತೆ ಮಾಡೋದು ಬೇಡ, ಸರಿನಾ? ಎಲ್ಲರಿಗೂ ಆಲ್ the best. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವ ನನ್ನ ಚಾನಲ್, ಯೂಟ್ಯೂಬ್ ಚಾನಲ್ಗೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಈ ಪಿ ಯು ಸಿ ಪರೀಕ್ಷೆ ಆಗಿದ ನಂತರ ಯಾರೆಲ್ಲ ರಿವ್ಯಾಲ್ಯೂಯೇಷನ್ ಮತ್ತು ರೀಟೋಟಲಿಂಗ್, ಕಾ ಫೋಟೋ ಕಾಪಿ ಅಪ್ಲೈ ಮಾಡಬೇಕು ಅಂತಿದ್ರು ಅವ್ರಿಗೆಲ್ಲ ಯಾವ ಲಿಂಕಲ್ಲಿ ಓಪನ್ ಮಾಡಬೇಕು, ಹೇಗೆ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅದಾದ ನಂತರ C E T C E ಟಿಗೆ ಹೇಗೆ ಅಪ್ಲಿಕೇಶನ್ ಹಾಕಬೇಕು, ರಿಸಲ್ಟ್ಸು, ಇದ್ರ ಬಗ್ಗೆ ಎಲ್ಲ ಮಾಹಿತಿ ನಿಮಗೆ ಕೊಡ್ತೀನಿ. Thank you.